ತುಂಬಾ ಖುಷಿ ಇದೆ. ಅಂದ್ರೆ ಜನ ರಿಯಾಕ್ಷನ್ ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬಾ ಮಾತಾಡ್ತಾ ಇದಾರೆ. ನಿಮ್ಗೆ ಗೊತ್ತಿರಂಗೆ ಡಬಲ್ ಕ್ಲೈಮ್ಯಾಕ್ಸ್ ಇರುತ್ತೆ ಈ ಸಿನಿಮಾದಲ್ಲಿ. ಸೊ ಒಂದ್ ಕ್ಲೈಮ್ಯಾಕ್ಸ್ ತೃಪ್ತಿ ಅಂದ್ರೆ ಇನ್ನೊಂದು ಕ್ಲೈಮ್ಯಾಕ್ಸ್ ಏನು ಅಂತ ಜನನೇ ಹೇಳ್ಬೇಕು. ಸೊ ವರ್ಕ್ ಆಗಿದೆ ಎಲ್ಲ. ಧ್ರುವ ಸರ್ ಅದೇ ಹೇಳ್ತಾ ಇದ್ರು ಈಗ, ಅಂದ್ರೆ ಅವ್ರು ನೀವು ರೌಂಡ್ ಆಫ್ ಮಾಡಿರೋ ರೀತಿ ತುಂಬಾ ಚೆನ್ನಾಗಿದೆ, ಮತ್ತೆ ಕ್ಲೈಮ್ಯಾಕ್ಸ್ ಟ್ವಿಸ್ಟ್ಗಳು ನಂಗೆ ಸಖತ್ ಇಷ್ಟ ಆಯ್ತು ಅಂತ ಅಶ್ವಿನಿ ಮೇಡಮ್ ಅದೇ ಹೇಳಿದ್ರು. ಶಿವಣ್ಣ ಫೋನ್ ಮಾಡಿದ್ರು, ಯುವ ಸರ್ ತಪ್ಕೊಂಡ್ರು. ಸೊ ಎಲ್ಲರೂ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದಾರೆ, ನೋಡ್ಬೇಕು.
ಅಲ್ಲ, ಈ ಸಿನಿಮಾಗಳಿಗೆ ಟ್ವಿಸ್ಟ್ಗಳು ಇಡೋದು ಕಾಮನ್, ಬಟ್ ಲವ್ ಸ್ಟೋರಿ ಇಷ್ಟೊಂದು ನಾನು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ.
ಸೊ ನನ್ ಇದು ಅದೇ ಬೇರೆಯವ್ರ ಕತೆ ಅಲ್ಲ, ಈ ಕತೆ ಇಷ್ಟ ಆಗಿದೆ ನನಗೆ. ಆ ಪಾಯಿಂಟ್ ಅಲ್ಲೇ ಸ್ಟಾರ್ಟ್ ಎಲ್ಲಾಗುತ್ತೆ, ಎಂಡ್ ಅಲ್ಲೇ ಆಗುತ್ತೆ. ಸೊ ನನಗೆ ಒಂದೇ ಲೈನ್ ಹೇಳಿದವರು, ಒಂದೇ ನಿಮಿಷದಲ್ಲಿ ಕತೆ ಹೇಳಿದ್ದು, ಸರ್ ಈ ಸ್ಟಾರ್ಟಿಂಗು ಇದೇ ಎಂಡಿಂಗು ಇದೇ ಕತೆ ಅಂತ. ಸೊ ನಂಗೆ ಇಂಟ್ರೆಸ್ಟಿಂಗ್ ಅಂದ್ಬಿಟ್ಟು ಕೇಳಿದೆ ಸ್ಕ್ರೀನ್ ಪ್ಲೇ. ಸೊ ಆಮೇಲೆ ಸ್ಕ್ರೀನ್ ಪ್ಲೇ ಕೇಳಿದ್ಮೇಲೆ ನಾನು ಬಿಟ್ಟೆ. ಸ್ವಲ್ಪ ದಿನ ಟ್ರಾವೆಲ್ ಆಗ್ತಿದ್ದಾಗ ಅದೇ ನನ್ನ ಕಾಡ್ತಿತ್ತು. ಅವಾಗ ಅನ್ಕೊಂಡೆ ಇದೇನೋ ಕಾಡ್ತಿದೆಯಲ್ಲ ಅಂದ್ಬಿಟ್ಟು ನಾನು ಹಿಡ್ಕೊಂಡು ಆಮೇಲೆ ಹೀರೋ ಕ್ಯಾರೆಕ್ಟರ್ ಮ್ಯೂಸಿಷಿಯನ್ ನಾನು ಒಬ್ಬ ಫ್ರೆಂಡ್ನ ನೋಡಿದ್ದೆ. ಸೊ ಅವನ್ನ ಅಪ್ಲೈ ಮಾಡಿ ಆ ರೀತಿ ಎಲ್ಲ ಮಾಡಿದೆ.
ಸರ್, ತುಂಬಾ ದಿನ ಆದ್ಮೇಲೆ ವಿನಯ್ ಸರ್ಗೆ ಇದೊಂದು ಅವ್ರ ಕೆರಿಯರ್ ಅಲ್ಲೇ ಬೆಸ್ಟ್ ಮೂವಿ ಅಂತ ಒಂದು ಎಲ್ಲ ಜನಗಳ ಬಾಯಲ್ಲಿ ಬರ್ತಾ ಇದೆ ಬೆಳಗ್ಗೆಯಿಂದ ನೋಡ್ಕೊಂಡು. ಅಂದ್ರೆ ಅವ್ರ ಕೆರಿಯರ್ಗೆ ನೀವು ಈ ತರ ಸಿನಿಮಾ ಕೊಟ್ಟಾಗ ಸೊ ನಿಮ್ಗೆ ಎಷ್ಟು ಖುಷಿ ಅಂತ, ಒಂದು ದೊಡ್ಡ ಮನೆ ಫ್ಯಾಮಿಲಿ ಅಂತ ಬಂದಾಗ ಎಷ್ಟು ಜವಾಬ್ದಾರಿ
ತುಂಬಾ ಖುಷಿ ಆಗುತ್ತೆ. ಅಂದ್ರೆ ನಾವೆಲ್ಲರೂ ಅಂದ್ರೆ ಅಣ್ಣವ್ರ ಮೂವೀಸ್, ಶಿವಣ್ಣವ್ರ ಮೂವೀಸ್ ನೋಡ್ಕೊಂಡ್ ಬೆಳೆದಿರೋಲ್ಲ. ಸೊ ದೊಡ್ಡ ಮನೆ ಫ್ಯಾನ್ಸ್ ಇದ್ದೇ ಇರ್ತೀವಿ. ವಿನಯ್ ಸರ್ ಆಕ್ಚುಲಿ ತುಂಬಾ ಒಳ್ಳೆ ಎಫರ್ಟ್ ಹಾಕ್ತಾರೆ. ಅಂದ್ರೆ ಸಿದ್ಧಾರ್ಥದಲ್ಲಿ ಅವ್ರದ್ದು ಒಳ್ಳೆ ಎಫರ್ಟ್ ಇತ್ತು. ಅನಂತ ನುಸ್ರತ್ತು ರಾಂಗ್ ರಿಲೀಸ್ ಇತ್ತು, KGF ಹಿಂಭಾಗ ರಿಲೀಸ್ ಆಗಿತ್ತು. ಟೆನ್ನಿಗೆ ನೀವು ನೋಡಿರೋದು ಒಂದು ಅರೌಂಡ್ 20 kg weight loss ಮಾಡ್ಕೊಂಡೆಲ್ಲ ಮಾಡಿದ್ರು, ಬಟ್ ಕರೆಕ್ಟಾಗಿ ರಿಲೀಸ್ ಆಗಿಲ್ಲ. ಸೊ ಆದ್ರೂ ಅವರು ಪಾಪ ತುಂಬಾ ಕಾಮ್ ಆಗಿರ್ತಾರೆ, ಎಲ್ಲೋ ಯಾರನ್ನೂ ಬ್ಲೇಮ್ ಮಾಡದೆ ಅವರೇ ಎಲ್ಲ ಬ್ಲೇಮ್ ತಗೊಂಡಿರೋರು. ಸೊ ಇದ್ರಲ್ಲೂ ಮಗು ತರ ಅಂದ್ರೆ ಸ್ಟೂಡೆಂಟ್ ತರ ಎಲ್ಲ ಎಫರ್ಟ್ ಹಾಕಿ ಮಾಡಿದ್ರು. ಸೊ ಅದಕ್ಕೆ ಪ್ರತಿಫಲ ಸಿಕ್ಕಿದೆ. ಇವತ್ತು ಎಲ್ಲ ಫ್ಯಾನ್ಸ್ ಎಲ್ಲ ತಬ್ಕೊಂಡು ಕಣ್ಣಲ್ಲಿ ನೀರು ಹಾಕೊಂಡೆಲ್ಲ ತಬ್ಕೊಂಡಿದ್ದೆ. ಸೊ ಖುಷಿ ಆಗುತ್ತೆ.
ಸರ್? ಈ ತರ ಸಿನಿಮಾಗಳು, ಒಳ್ಳೆ ಸಿನಿಮಾಗಳು ಬಂದಿರೋ ನಡುವೆ ಸಹ ಈ ಪೈರಸಿ ಅನ್ನೋದು ತುಂಬಾನೇ ಪ್ರಾಬ್ಲಮ್ ಆಗ್ತದೆ. ಈ ಸಿನಿಮಾಗೂ ಸಹ ಪ್ರಾಬ್ಲಮ್ ಆಗಿದೆ. ಲಾಸ್ಟ್ ಮಂತ್ ಕಾಟೇರ ಸಿನಿಮಾ ದೊಡ್ಡ ಸಿನಿಮಾಗಳು ಆಗಿದೆ.
ಪೈರಸಿಗೆ ನಮಗೆ ಗೊತ್ತಿರಂಗೆ ಈಗ ಮಾಡೋರ್ಗೆ ನಾವೇನು ಮಾಡೋಕ್ಕಾಗಲ್ಲ ಅನ್ಸುತ್ತೆ. ಅವ್ರು ಮಾಡ್ತಾ ಇದಾರೆ, ನೋಡೋರ್ಗೆ ನಾವು ಕನ್ವಿನ್ಸ್ ಮಾಡೋದು ನೀವು ಪೈರಸಿ ನೋಡ್ಬಿಡಿ. ಯಾಕಂದ್ರೆ ಬೆಸ್ಟ್ ಔಟ್ ಅಂದ್ರೆ ಒಂದು ಸಣ್ಣ ಸೊಳ್ಳೆ ಸೌಂಡು ನಮ್ಗೆ ಅಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡಕ್ಕೆ DTS ಅಲ್ಲಿ ಓಡಾಡಿ ಮಾಡಿರ್ತೀವಿ. ಸೊ ನೀವು ಪೈರಸಿಲಿ ಸುಮ್ಮನೆ ಒಂದು ಕೆಟ್ಟ ಕ್ವಾಲಿಟಿ ಅಂದ್ರೆ ನೀವೀಗ ಮೈಸೂರು ಪಾಕ್ನ ಒಂದು ತುಪ್ಪದ ಮೈಸೂರು ಪಾಕ್ ತಿಂದ್ರೆ ಇದು 50 ಪೈಸೆದ ಯಾವ್ದೋ ಮೈಸೂರು ಪಾಕ್ ಸಿಗುತ್ತೆ, 50 ಪೈಸೆ ಸಿಗಲ್ಲ, 1 ರೂಪಾಯಿದ ಯಾವ್ದೋ ಮೈಸೂರು ಪಾಕ್ ಸಿಗುತ್ತೆ ಅಂದ್ಬಿಟ್ಟು ನೀವು ತಿಂದ್ರೆ ಆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಸೊ ನೀವು ಆ ಪ್ರಾಡಕ್ಟ್ ಒಂದು ಸಿನಿಮಾನೇ ನೋಡದೇ ಇರೋರ್ಗಾದ್ರೆ ಓಕೆ, ನೀವು ನೋಡ್ತೀರಾ ಅನ್ನೋದಾದ್ರೆ the best quality ನೋಡಿ.
OTTಲಿ ಬಂದ್ರು ನಾವು ಅದನ್ನ ಮರ್ಜ್ ಮಾಡಿರ್ತೀವಿ, ಅಂದ್ರೆ ಸೌಂಡ್ ಎಲ್ಲ ಇದು ಮಾಡಿರ್ತೀವಿ. ನೀವು ಸುಮ್ಮನೆ ಏನೋ ಒಂದು ಅದ್ರ ಬದಲು ಕತೆ ಬುಕ್ ಹೋಗೋದು, ನೀವು ಪೈರಸಿ ಒಂದು ಸಿನಿಮಾ ನೋಡೋಕ್ಕಿಂತ ಕತೆ ಬುಕ್ ಓದೋದು. ಸೊ ತುಂಬಾ ಹರ್ಟ್ ಆಗುತ್ತೆ, ಯಾಕಂದ್ರೆ ನಮ್ಮ ಇಂಡಸ್ಟ್ರಿ ನಮ್ಮ ದುಡ್ಡು ಆಗಿರೋದ್ರಿಂದ ಪೈರಸಿ ತುಂಬಾ ಹರ್ಟ್ ಆಗುತ್ತೆ. ಎಸ್ಪೆಷಲಿ ನನಗಂತೂ ಪ್ರತಿ ಎಲ್ಲರಿಗೂ ಆಗ್ತಾ ಇದೆ ಪ್ರತಿ ಫಿಲಮ್ಸ್ಗೂ. ಈಗ ಪ್ರೊಡ್ಯೂಸರ್ಸ್ ಪಾಪ ಅಷ್ಟು ಎಫರ್ಟ್ ಹಾಕಿರ್ತಾರೆ, ಯಾರೋ ಒಬ್ಬ ಇಲ್ಲ ಫ್ರೀ ಕೂತ್ಕೊಂಡು ನೋಡ್ತಾನೆ ಅಂತ ಅಂದಾಗ ಅವರಿಗೆ ಫಸ್ಟ್ ಫಿಲಮ್ ಬೇರೆ ತುಂಬಾ ಹರ್ಟ್ ಆಗಿದೆ ಪ್ರೊಡ್ಯೂಸರ್.